Dear friends, today we are going to look upon 2 Peter 1:3.
ಪ್ರಿಯ ಸ್ನೇಹಿತರೆ, ಇಂದು ನಾವು 2ನೇ ಪೇತ್ರ 1:3 ವಾಕ್ಯದ ಕುರಿತು ನೋಡಲಿದ್ದೇವೆ.
It says, His divine power has granted to us all things that pertain to life and godliness through the knowledge of Him who called us to His own glory and excellence.
ನಮ್ಮನ್ನು ತನ್ನ ಪ್ರಭಾವದಿಂದಲೂ ಗುಣಾತಿಶಯದಿಂದಲೂ ಕರೆದ ದೇವರ ವಿಷಯವಾಗಿ ಯೇಸುವಿನ ದಿವ್ಯಶಕ್ತಿಯು ನಮಗೆ ಪರಿಜ್ಞಾನವನ್ನು ಕೊಟ್ಟದರಲ್ಲಿ ಜೀವಕ್ಕೂ ಭಕ್ತಿಗೂ ಬೇಕಾದದ್ದೆಲ್ಲವೂ ದೊರೆಯುತ್ತೆಂದು ಬಲ್ಲೆವಷ್ಟೇ.
Through God's power, we get everything from God.
ದೇವರ ಬಲದಿಂದ ನಾವು ದೇವರಿಂದ ಎಲ್ಲವೂ ಹೊಂದುತ್ತೇವೆ.
The first step of life is knowledge of God.
ಮೊದಲನೇ ಜೀವಿತದ ಹೆಜ್ಜೆ ಎಂದರೆ ಅದು ದೇವರ ಜ್ಞಾನ.
Then finally, He gives us His glory and excellence.
ಮತ್ತು ಅದಾದ ನಂತರ ಆತನ ಪ್ರಭಾವ ಮತ್ತು ಗುಣಾತಿಶಯ ಕೂಡ ಆತನು ಕೊಡುತ್ತಾನೆ.
You may be wondering how we can get all these things from God.
ದೇವರಿಂದ ಈ ಎಲ್ಲ ವಿಷಯಗಳು ನಾನು ಹೇಗೆ ಹೊಂದಬಹುದು ಎಂದು ನೀವು ಭಾವಿಸಿಕೊಳ್ಳಬಹುದು.
But then, as in Philippians 1:6, the Bible says, the Lord who has begun a good work will complete it until the day of Jesus Christ.
ಆದರೆ ಸತ್ಯವೇದದಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಫಿಲಿಪ್ಪಿ 1:6 ಯಾವುದು ದೇವರು ಪ್ರಾರಂಭಿಸಿದ್ದಾರೋ ಯೇಸು ಕ್ರಿಸ್ತನ ದಿನ ಬರುವವರೆಗೆ ಆತನು ಅದನ್ನು ಪರಿಪೂರ್ಣ ಮಾಡುತ್ತಾನೆ.
He has begun to do a good work in your life.
ನಿಮ್ಮ ಜೀವಿತದಲ್ಲಿ ಒಳ್ಳೆಯದನ್ನು ಪ್ರಾರಂಭಿಸಿದಾತನು
God gives us everything.
ದೇವರು ನಮಗೆ ಎಲ್ಲವನ್ನು ಅನುಗ್ರಹ ಮಾಡುವನು.
Some may be praying, Lord, give me more of your Holy Spirit.
ಕೆಲವರು ಪ್ರಾರ್ಥಿಸುತ್ತಾ ಇರಬಹುದು, ಕರ್ತನೇ, ಇನ್ನೂ ಹೆಚ್ಚಿನ ಪವಿತ್ರಾತ್ಮನನ್ನು ನನಗೆ ಅನುಗ್ರಹ ಮಾಡು.
I have heard some praying like this, Lord, give me more of your Holy Spirit.
ಈ ರೀತಿಯಾಗಿ ಕೆಲವರು ಪ್ರಾರ್ಥನೆ ಮಾಡುತ್ತಾ ಇರುವುದನ್ನು ನಾನು ನೋಡಿದ್ದೇನೆ, ಕರ್ತನೇ, ಇನ್ನೂ ಹೆಚ್ಚು ಪವಿತ್ರಾತ್ಮನನ್ನು ಕೊಡು.
But then God has already given us everything.
ಆದರೆ ದೇವರು ನಮಗೆ ಎಲ್ಲವನ್ನು ಅನುಗ್ರಹ ಮಾಡಿದ್ದಾರೆ.
Through the power of God, through the power of the Holy Spirit, we have received everything from God.
ದೇವರ ಬಲದ ಮೂಲಕ, ದೇವರ ಆತ್ಮನ ಶಕ್ತಿಯ ಮೂಲಕ ನಾವು ಎಲ್ಲವನ್ನು ಹೊಂದಿಕೊಂಡಿದ್ದೇವೆ.
But then He builds our faith coming and sitting inside our hearts.
ಆದರೆ ಆತನು ನಮ್ಮ ನಂಬಿಕೆಯ ಆಧಾರದ ಮೇಲೆ ಆತನು ನಮ್ಮ ಹೃದಯದಲ್ಲಿ ಬಂದು ವಾಸಿಸುತ್ತಾನೆ.
It is our faith which should be increased.
ಅದಕ್ಕಾಗಿ ನಮ್ಮ ನಂಬಿಕೆ ಅದು ನಮ್ಮ ಜೀವಿತದಲ್ಲಿ ಹೆಚ್ಚಾಗಬೇಕು.
The Bible says He is the author and finisher of our faith.
ಸತ್ಯವೇದವು ಹೇಳುತ್ತದೆ, ಆತನೇ ನಂಬಿಕೆಯನ್ನು ಹುಟ್ಟಿಸುವವನು, ಪೂರೈಸುವವನು.
In 1 Peter 5:10, the Bible also says, God will restore you, make you strong, firm, and steadfast.
ಸತ್ಯವೇದದಲ್ಲಿ 1 ಪೇತ್ರ 5:10 ಈ ರೀತಿಯಾಗಿ ಹೇಳಲ್ಪಟ್ಟಿದೆ, ದೇವರು ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಆತನು ನಿಮ್ಮನ್ನು ಬಲಪಡಿಸುವನೆಂದು.
When God gives us everything, He does a complete job.
ದೇವರು ಎಲ್ಲವನ್ನೂ ನಮ್ಮ ಜೀವಿತದಲ್ಲಿ ತರುವಾಗ ಆತನು ಪೂರ್ಣವಾದ ಕಾರ್ಯವನ್ನು ಮಾಡುವನು.
Perfection of godliness is called glory and excellence.
ಭಯಭಕ್ತಿಯ ಪೂರ್ಣವಾಗುವಿಕೆ ಅದು ದೇವರ ಗುಣಾತಿಶಯ ಮತ್ತು ಪ್ರಭಾವ ಎಂದು ಕರೆಯಲಾಗುತ್ತದೆ.
Look at the life of Enoch,
ಹನೋಕನ ಜೀವಿತವನ್ನು ನೋಡಿರಿ.
as in Genesis 5:24.
ಆದಿಕಾಂಡ 5:24ರಲ್ಲಿ
Enoch walked faithfully with God.
ಹನೋಕನು ದೇವರೊಂದಿಗೆ ಅನನ್ಯವಾಗಿ ನಡೆದುಕೊಂಡನು.
Then he was no more because God took him away.
ದೇವರು ಅವನನ್ನು ಕರೆದುಕೊಂಡದರಿಂದ ಅವನು ಕಾಣದೆ ಹೋದನು.
As God did a complete work in the life of Enoch, he was filled with the glorious presence of God.
ದೇವರು ಹನೋಕನ ಜೀವಿತದಲ್ಲಿ ಪೂರ್ಣ ಕಾರ್ಯ ಮಾಡಿರುವಾಗ ದೇವರ ಮಹಿಮೆಯುಳ್ಳ ಮಹಿಮೆಯಿಂದ ತುಂಬಿದನು.
And finally, the Lord took him to heaven to be with him.
ಕೊನೆಯಲ್ಲಿ ಕರ್ತನು ಅವನನ್ನು ಪರಲೋಕಕ್ಕೆ ತನ್ನೊಂದಿಗಿರುವುದಕ್ಕಾಗಿ ತೆಗೆದುಕೊಂಡು ಹೋದನು.
Likewise, as in 2 Corinthians 3:18,
2 ಕೊರಿಂಥ 3:18 ಇರುವ ಪ್ರಕಾರ
we are also being transformed into the image of God from glory to glory.
ನಾವು ಕೂಡ ದೇವರ ಸಾರೂಪ್ಯದಲ್ಲಿ ಮಹಿಮೆಯಿಂದ ಮಹಿಮೆಗೆ ಬದಲಾಗುತ್ತಿದ್ದೇವೆ.
This is possible only by the power of the Holy Spirit.
ಇದು ಪವಿತ್ರಾತ್ಮನ ಸಾಮರ್ಥ್ಯದ ಮೂಲಕ ಮಾತ್ರ ಸಾಧ್ಯ.
We are not at all worthy to receive the gift of the Holy Spirit.
ಪವಿತ್ರಾತ್ಮನ ವರದಾನ ಹೊಂದುವುದಕ್ಕೆ ನಾವು ಯೋಗ್ಯರು ಕೂಡ ಆಗಿಲ್ಲ.
But then God has graciously granted us all things for us to enjoy spiritually.
ಆತ್ಮಿಕವಾಗಿ ಈ ಎಲ್ಲ ವಿಷಯಗಳು ನಾವು ಆನಂದಿಸುವುದಕ್ಕಾಗಿ ದೇವರು ಕೃಪಾ ಉಳ್ಳವನಾಗಿ ಕೊಟ್ಟಿದ್ದಾನೆ.
God even calls us as His chosen people, a royal priesthood, a holy nation, and God's special possession.
ದೇವರು ನಮ್ಮನ್ನು ದೇವರಾದುಕೊಂಡ ಜನಾಂಗವು, ರಾಜ್ಯವಂಶಸ್ಥರಾದ ಯಾಜಕರು, ಮೀಸಲಾದ ಜನವು, ದೇವ ಸ್ವಕೀಯ ಪ್ರಜೆಯೆಂದು ಕರೆಯುತ್ತಾರೆ.
Finally, after completing all the work of the Holy Spirit in us, we become His chosen people.
ಕೊನೆಯಲ್ಲಿ ಪವಿತ್ರ ಆತ್ಮನು ತನ್ನ ಎಲ್ಲ ಪೂರ್ಣ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಮಾಡುವಾಗ ನಾವು ಆತನು ಆರಿಸಿಕೊಂಡ ಜನಾಂಗವಾಗುತ್ತೇವೆ.
And through us, the Lord uses us as a blessing for millions in this world.
ಮತ್ತು ಈ ಲೋಕದಲ್ಲಿ ಲಕ್ಷಾಂತರ ಜನರಿಗೆ ಆಶೀರ್ವಾದ ತರುವಂಥ ಜನರಾಗಿ ಕರ್ತನು ನಮ್ಮನ್ನು ಉಪಯೋಗಿಸುತ್ತಾನೆ.
May the spirit of excellence come upon you.
ಗುಣಾತಿಶಯಗಳ ಆತ್ಮನು ನಿಮ್ಮ ಮೇಲೆ ಬಂದು ಇಳಿಯಲಿ.
May you be filled with the spirit of excellence.
ಆ ಗುಣಾತಿಶಯದ ಆತ್ಮನ ಮೂಲಕವಾಗಿ ನೀವು ತುಂಬಲ್ಪಡಲಿ
May you become more holy
ಮತ್ತು ನೀವು ಹೆಚ್ಚು ಪವಿತ್ರರಾಗಲಿ.
and be transformed into His very image.
ಆತನ ಸ್ವಂತ ಸ್ವರೂಪದಲ್ಲಿ ಬದಲಾಗಿರಿ.
Loving Heavenly Father, bless them with the same promise you have given them, Lord.
ಪರಲೋಕದ ಪ್ರಿಯ ತಂದೆಯೇ, ನೀನು ಕೊಟ್ಟಂಥ ವಾಗ್ದಾನದಿಂದ ನಿನ್ನ ಮಕ್ಕಳನ್ನು ಆಶೀರ್ವದಿಸು.
Lord, let your blessings come upon them in a complete way.
ಕರ್ತನೆ, ನಿನ್ನ ಆಶೀರ್ವಾದ ಅವರ ಮೇಲೆ ಪರಿಪೂರ್ಣವಾಗಿ ಬರಲಿ.
Lord, without you, we are nothing.
ಕರ್ತನೆ, ನೀನಿಲ್ಲದೆ ನಾವು ಏನೂ ಅಲ್ಲ.
Let your presence fill your people even now.
ಈಗಲೇ ನಿನ್ನ ಪ್ರಸನ್ನತೆ ನಿನ್ನ ಮಕ್ಕಳನ್ನು ತುಂಬಲಿ ಕರ್ತನೆ.
As you have promised, let all the things in the spiritual world be given to them, Lord.
ಆತ್ಮಿಕ ಲೋಕದಲ್ಲಿ ನೀನು ಕೊಡಲ್ಪಟ್ಟಂತಹ ಎಲ್ಲ ಆಶೀರ್ವಾದಗಳು ಕರ್ತನೆ ಅವರಿಗಾಗಿ ಕೊಡಲ್ಪಡಲಿ.
May your children prosper as their soul prospers, O God.
ಕರ್ತನೆ, ಅವರ ಆತ್ಮ ಅಭಿವೃದ್ಧಿ ಹೊಂದುವ ಪ್ರಕಾರ ಹಾಗೆ ಎಲ್ಲ ವಿಷಯಗಳಲ್ಲಿ ಅವರು ಅಭಿವೃದ್ಧಿ ಹೊಂದಲಿ.
Let them know you more.
ಕರ್ತನೆ, ಅವರು ನಿನ್ನನ್ನು ಹೆಚ್ಚಾಗಿ ತಿಳಿದುಕೊಳ್ಳಲಿ.
And let their faith be lifted up by the power of the Holy Spirit.
ಪವಿತ್ರಾತ್ಮನ ಬಲದಿಂದ ಅವರ ನಂಬಿಕೆ ಅದು ಇನ್ನೂ ಹೆಚ್ಚಾಗಿ ಎತ್ತಲ್ಪಡಲಿ.
Lord, Father, take away every discouragement.
ಎಲ್ಲ ನಿರುತ್ಸಾಹ ಕರ್ತನೆ ತೆಗೆದುಹಾಕು.
Take away every lacking.
ಕರ್ತನೆ, ಎಲ್ಲ ಕೊರತೆ ತೆಗೆದುಹಾಕು.
Father, bring them out of this dark world and fill them with your knowledge, O God.
ಕರ್ತನೆ, ಅಂಧಕಾರದ ಲೋಕದಿಂದ ಅವರನ್ನು ಹೊರಗಡೆ ತಂದು ನಿನ್ನ ಜ್ಞಾನದಿಂದ ಅವರನ್ನು ತುಂಬಿಸು.
Enable them to know you more.
ಇನ್ನು ಹೆಚ್ಚಾಗಿ ನಿನ್ನನ್ನು ಅರಿತುಕೊಳ್ಳಲು ಸಹಾಯ ಮಾಡು.
Let them know the power of your resurrection.
ಕರ್ತನೆ, ನಿನ್ನ ಪುನರುತ್ಥಾನ ಶಕ್ತಿ ಅವರು ಅರಿತುಕೊಳ್ಳಲಿ.
Fill them, Lord.
ಕರ್ತನೆ, ಅವರನ್ನು ತುಂಬು.
Fill them with your power.
ನಿನ್ನ ಬಲದಿಂದ ಅವರನ್ನು ತುಂಬು.
Fill them with yourself
ಕರ್ತನೆ, ನಿನ್ನಿಂದಲೇ ತುಂಬು.
and transform them into your image.
ಕರ್ತನೆ, ನಿನ್ನ ಸ್ವರೂಪದಲ್ಲಿ ಅವರನ್ನು ಬದಲಾವಣೆ ಮಾಡು.
Thank you for giving them everything as you have promised them, Lord.
ನೀನು ವಾಗ್ದಾನ ಮಾಡಿದಂತೆ ಎಲ್ಲವನ್ನವರಿಗೆ ಕೊಡುವುದಕ್ಕಾಗಿ ನಿಮಗೆ ವಂದನೆ.
Let them feel full and satisfied.
ಕರ್ತನೆ, ಅವರು ಯಾವಾಗಲೂ ಪೂರ್ಣ ಮತ್ತು ತೃಪ್ತಿ ಹೊಂದುವವರಾಗಲಿ.
Thank you for blessing them with all your heart.
ಕರ್ತನೆ, ನಿನ್ನ ಹೃದಯದಿಂದ ಆಶೀರ್ವಾದ ಮಾಡುವುದಕ್ಕಾಗಿ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friend.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
I'm sure you have received everything from God.
ದೇವರಿಂದ ಎಲ್ಲವನ್ನು ನೀವು ಹೊಂದಿದ್ದೀರಿ ಎಂದು ನಿಶ್ಚಯ ಮಾಡಿಕೊಳ್ಳಿರಿ.
Come forward to serve the Lord.
ಕರ್ತನಿಗೆ ಸೇವೆ ಮಾಡುವುದಕ್ಕಾಗಿ ಮುಂದೆ ಬನ್ನಿರಿ.
I welcome you to come to our prayer tower and pray for the people.
ಪ್ರಾರ್ಥನಾ ಗೋಪುರಕ್ಕೆ ಬಂದು ಜನರಿಗಾಗಿ ನೀವು ಪ್ರಾರ್ಥನೆ ಮಾಡುವುದಕ್ಕಾಗಿ ನಿಮಗೆ ಆಹ್ವಾನಿಸುತ್ತೇನೆ.
You may even voluntarily come and serve the Lord.
ನೀವು ಅಲ್ಲಿ ಸ್ವಯಂವಾಗಿ ಬಂದು ಅಲ್ಲಿ ಸೇವೆ ಮಾಡುವುದಕ್ಕೆ ಸ್ವಾಗತಿಸುತ್ತೇನೆ.
You will be given proper training
ನಿಮಗೆ ಬೇಕಾದಂಥ ತರಬೇತಿ ನೀಡಲಾಗುತ್ತದೆ.
and you can gladly come and be a blessing to others.
ನೀವು ಸಂತೋಷವಾಗಿ ಬಂದು ಬೇರೆ ಜನರಿಗೆ ಆಶೀರ್ವಾದವಾಗಿರಿ.
The more you serve the Lord,
ಕರ್ತನಿಗೆ ನೀವು ಹೆಚ್ಚು ಸೇವೆ ಮಾಡುವಾಗ
the more you will experience the power of God.
ದೇವರ ಬಲ ನೀವು ಹೆಚ್ಚಾಗಿ ಅನುಭವಿಸುವಿರಿ.
God bless you, dear friend.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.